ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ರೆಂಟೆಡ್ ಪ್ರಾಪರ್ಟಿ ಯಾರ್ಯಾರೆಲ್ಲ ನೋಡ್ತಾ ಇದ್ದಾರೋ ಅವರಿಗೆ ಒಂದು ಮಡ್ ಬ್ರಿಕ್ಸಲ್ಲಿ ಅಂದರೆ ಸಣ್ಣ ಇಟ್ಟಿಗೆಯಲ್ಲಿ ಕಟ್ಟಿರೋ ಒಂದು ಪ್ರಾಪರ್ಟಿನ ತೋರಿಸ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿ ಲೊಕೇಶನ್ ಬಂದ್ಬಿಟ್ಟು Doddabidarakallu ಲೊಕೇಶನಲ್ಲಿ ಬರುತ್ತೆ. ಆಲ್ಮೋಸ್ಟ್ ಈ ಕಡೆ ತುಮಕೂರು ರೋಡು, ಹೆಸರುಘಟ್ಟ ರೋಡಲ್ಲಿ ಇರೋರಿಗೆ ಇದು ಚೆನ್ನಾಗಿ ಗೊತ್ತಿರುತ್ತೆ ಈ ಏರಿಯಾ. ಸೊ ಯಾರೆಲ್ಲ ಡಿಸ್ಟೆನ್ಸ್ನ ಎಷ್ಟೆಷ್ಟಿದೆ ಅಂತ ತಿಳ್ಕೊಬೇಕು ಅಂದರೆ ಈ ಕಡೆ ಮೆಟ್ರೋ ಸ್ಟೇಷನ್ಗೆ ಒಂದು 2.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಒಂದು ಪ್ರಾಪರ್ಟಿ ಬರುತ್ತೆ. ಈ ಕಡೆ ವೈಟ್ ಫೀಲ್ಡ್ ಕಡೆಯಿಂದ ಡಿಸ್ಟೆನ್ಸ್ ನೋಡ್ತೀರಂದರೆ ಒಂದು 30 to 35 kilometres. ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಕೂಡ ಅಷ್ಟೇ ಡಿಸ್ಟೆನ್ಸ್ ಕೂಡ ಬರುತ್ತೆ. ಈ ಕಡೆ ಮೆಜೆಸ್ಟಿಕ್ಕಿಂದ ಒಂದು 15 to 16 kilometre ಡಿಸ್ಟೆನ್ಸಲ್ಲಿ ಈ ಒಂದು Doddabidarakallu ಲೊಕೇಶನ್ ಬರುತ್ತೆ. ಬನ್ನಿ, ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಳ್ಳೋಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿ. ಇದೇ ಥರ ಪ್ರಾಪರ್ಟಿ ಈ ಒಂದು ಪ್ರಾಪರ್ಟಿ ಅಲ್ಲದೆ ಬೇರೆ ಪ್ರಾಪರ್ಟಿಗಳು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಈ ಒಂದು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅವು ಕೂಡ ನೀವು ಗಮನಿಸ್ಬೋದು. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು 28ಕ್ಕೆ 42 ಮೆಜರ್ಮೆಂಟು ತಿಳ್ಕೊಳ್ಳಿ, 28ಕ್ಕೆ 42 ಟೋಟಲ್ ನಿಮಗೆ 1176 ಸ್ಕ್ವೇರ್ ಫೀಟಲ್ಲಿ ಈ ಒಂದು ಪ್ರಾಪರ್ಟಿನ ಬಿಲ್ಡ್ ಮಾಡಿರೋದು. 1176 square feet. ಇದರ ಫುಲ್ ಸ್ಕ್ವೇರ್ ಫೀಟ್ ಬಂದ್ಬಿಟ್ಟು 1176. ಸೈಟ್ ಫೇಸಿಂಗ್ ಬಂದ್ಬಿಟ್ಟು ಸೌತ್ಗೆ ಇರುತ್ತೆ. ಡೋರು ಆ್ಯಸ್ ಯೂಶುವಲ್ ಆಗಿ ಈಸ್ಟ್ಗೆ ಮಾಡಿದ್ದಾರೆ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು BBMP limit, ಈ Swathu ಕೂಡ ರೆಡಿ ಇರುತ್ತೆ. ಇಲ್ಲಿ Kaveri, CMC ಜೊತೆಗೆ ಓನ್ ಬೋರ್ವೆಲ್, 3 ಟೈಪ್ ವಾಟರ್ ಕನೆಕ್ಷನ್ ಇರುತ್ತೆ. ಸೊ ನಿಮಗೆ 3 ಟೈಪ್ರಿಂದ ನೀರಿಗೆ ಸಮಸ್ಯೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ನೋಡಿ, ಫ್ರಂಟ್ ಎಲಿವೇಶನ್ ಎಲ್ಲ ತೋರಿಸಿದ್ದೀನಿ ಕಂಪ್ಲೀಟಾಗಿ. ಈಗ ಪಾರ್ಕಿಂಗ್ ತೋರಿಸ್ತಾ ಇದ್ದೀನಿ. ಪಾರ್ಕಿಂಗಲ್ಲಿ ಆರಾಮ್ಸೆ ನೀವು 2 ಕಾರು, ಒಂದು 4-5 ಬೈಕ್ನ ನಿಲ್ಲಿಸ್ಕೊಬೋದು. ಜೊತೆಗೆ ಸಿಲಿಂಡರ್ ಆಪ್ಷನ್ ಕೊಟ್ಟಿದ್ದಾರೆ ಕೆಳಗಡೆನೆ. ಸ್ಟೇರ್ ಕೇಸ್ ಬಂದ್ಬಿಟ್ಟು ನಿಮಗೆ 2.5 ಫೀಟ್ ಸ್ಕ್ವೇರ್ ಫೀಟಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಸ್ಟೇರ್ ಕೇಸು. ನಾನು ಹೇಳ್ದಂಗೆ ಇದು ಸಣ್ಣ ಇಟ್ಟಿಗೆಯಲ್ಲಿ ಕಟ್ಟಿರೋದು, ನಾರ್ಮಲ್ ಹಾಲು ಬ್ಲ್ಯಾಕ್ ಅಲ್ಲ, ಇದು ಸಣ್ಣ ಇಟ್ಟಿಗೆಯಲ್ಲಿ ಬಿಲ್ಡ್ ಮಾಡಿರೋವಂಥ ಕನ್ಸ್ಟ್ರಕ್ಷನು. ಇವ್ರದ್ದು ಯಾವುದೇ ಪ್ರಾಪರ್ಟಿ ಆಗಲಿ, ಈ ಬಿಲ್ಡರ್ದು ಯಾವುದೇ ಪ್ರಾಪರ್ಟಿ ಆಗಲಿ ಸಣ್ಣ ಇಟ್ಟಿಗೆಯಲ್ಲಿ ಕನ್ಸ್ಟ್ರಕ್ಟ್ ಮಾಡೋದು. ಯಾಕಂದರೆ ಅವ್ರದ್ದು ಮೊದಲಿಂದನೂ ಇದೇ ರೀತಿ ಅವ್ರು ಫಾಲೋ ಮಾಡ್ಕೊಂಬಂದಿದ್ದಾರೆ ರೂಲ್ನ. ಹಾಗಾಗಿ ಈ ಒಂದು ಪ್ರಾಪರ್ಟಿಯಲ್ಲಿ ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಒಂದು 2 BHK, first ಫ್ಲೋರಲ್ಲಿ ಒಂದು 2 BHK already ರೆಂಟೆಡಿಗೆ ಬಿಟ್ಟಿದ್ದಾರೆ. ಎಲ್ಲ ಏನು ಎರಡು ಸಿಂಗಲ್ BHK, ಆಮೇಲೆ ಎರಡು ಡಬಲ್ BHK ಮನೆಗಳಿದ್ದಾವೆ. ಗ್ರೌಂಡ್ ಫ್ಲೋರಲ್ಲಿರೋ 2 BHK ಮನೆ ಜೊತೆಗೆ ಫಸ್ಟ್ ಸೆಕೆಂಡ್ ಫ್ಲೋರಲ್ಲಿರೋ 2 BHK single BHK ಮನೆಗಳನ್ನ ಆಲ್ರೆಡಿ ರೆಂಟಿಗೆ ಕೊಟ್ಟಿದ್ದಾರೆ. ಸೊ ಇನ್ನು ಫಸ್ಟ್ ಫ್ಲೋರು ಓನರ್ ಹೌಸ್ ಅಂತ ಇದನ್ನು ಸದ್ಯಕ್ಕೆ ಖಾಲಿ ಬಿಟ್ಟಿದ್ದಾರೆ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಆ ಮೂರು ಮನೆ ತೋರ್ಸೋಕ್ಕಾಗಲ್ಲ, ಜಸ್ಟ್ ಓನರ್ ಹೌಸ್ ಮಾತ್ರ ನಾನು ತೋರಿಸ್ಕೊಡ್ತೀನಿ. ಇದರ ಓನರ್ ಕೋಟಿಂಗ್ ಪ್ರೈಸ್ ಮೇಯ್ನ್ ನಿಮಗೆ ಬೇಕಾಗಿರೋದು ಓನರ್ ಕೋಟಿಂಗ್ ಪ್ರೈಸ್ 1,95,00,000 ಹೇಳ್ತಾ ಇದ್ದಾರೆ. ಇನ್ನೂ ಕೂಡ ಸಣ್ಣ ಪುಟ್ಟ ಓನರ್ ಹೌಸಲ್ಲಿ ವರ್ಕ್ಗಳು ಬಾಕಿ ಇದ್ದಾವೆ, ಅದನ್ನು ಕೂಡ ಕಂಪ್ಲೀಟ್ ಮಾಡಿಕೊಡ್ತಾರೆ. ಸ್ಪೇಷಿಯಸ್ ಆದ 2 BHK ಮನೆ ಫಸ್ಟ್ ಫ್ಲೋರಲ್ಲಿ ಅವೈಲೇಬಲ್ ಇರುತ್ತೆ. ಜೊತೆಗೆ ಬಾಲ್ಕನಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಅಡುಗೆ ಮನೆ ತೋರಿಸ್ತಾ ಇದ್ದೀನಿ, ತುಂಬಾ ಸ್ಪೇಷಿಯಸ್ ಆಗಿ ಪ್ರೊವೈಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟು ಯಾರಾದರೂ ರೆಂಟೆಡ್ ನೋಡ್ತೀನಿ ಅಂದರೆ ಎಷ್ಟು ಬರ್ಬೋದು ಅಂತ ತಿಳ್ಕೊತೀನಿ ಅಂದರೆ ಮಿನಿಮಮ್ ಅಂದರೂ ಆಲ್ಮೋಸ್ಟ್ ಒಂದು 45ಇಂದ ಇಟ್ಕೊಂಡು 55 ರೆಂಟನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಒಂದು ಪ್ರಾಪರ್ಟಿಯಲ್ಲಿ 45,000ದಿಂದ 55,000 ರೆಂಟು ಡೆಫಿನೆಟಾಗಿ ಬರುತ್ತೆ. ಬಸ್ ಸ್ಟಾಪು ಕೂಡ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿ ಬಸ್ ಸ್ಟಾಪ್ ಅವೈಲೇಬಲ್ ಇರುತ್ತೆ. ಸುತ್ತಮುತ್ತ ಒಳ್ಳೊಳ್ಳೆ ಸ್ಕೂಲು ಕಾಲೇಜುಗಳೆಲ್ಲ ಇದ್ದಾವೆ. ಈ ಕಡೆ ಯಾವುದು ಚೈತನ್ಯ ಟೆಕ್ನೋ ಸ್ಕೂಲ್ ಬರುತ್ತೆ, ಚರ್ಚ್ ಸ್ಕೂಲ್ ಬರ್ತವೆ, ಯೂನಿವರ್ಸಿಟಿ ಮೇಯ್ನ್ ದೊಡ್ಡ ಯೂನಿವರ್ಸಿಟಿ ಯಾವುದು ಕ್ರೈಸ್ಟ್ ಯೂನಿವರ್ಸಿಟಿ ಇಂದ ಜಸ್ಟ್ ಒಂದು 1 ಕಿಲೋಮೀಟ್ರ್ ಅಂತಲೇ ಹೇಳ್ಬೋದು. ಅಷ್ಟು ಡಿಸ್ಟೆನ್ಸ್ ಇರೋ ಒಂದು ಪ್ರಾಪರ್ಟಿ ಇದು. ಸೊ ಯೂನಿವರ್ಸಿಟಿಯಿಂದ ಇಲ್ಲಿ ಸುತ್ತಮುತ್ತ ಬಾಡಿಗೆಗೆ ಒಳ್ಳೆ ರೆಂಟ್ಗೆ ತುಂಬಾ ಡಿಮ್ಯಾಂಡ್ ಇರೋದ್ರಿಂದ ನಿಮಗೆ ಆಲ್ಮೋಸ್ಟ್ ಯಾವುದು ಫಿಲ್ ಆಗದಲ್ಲೇ ಇರೋಕ್ಕೆ ಚಾನ್ಸೇ ಇಲ್ಲ. ಅಕಸ್ಮಾತ್ ಖಾಲಿ ಆದರೂ ಇಮಿಡಿಯೇಟಾಗಿ ಫಿಲ್ ಆಗುತ್ತೆ ರೆಂಟು.
ಇದು ಬಿ ಖಾತಾ ಜೊತೆಗೆ ಈ ಸ್ವತ್ತು ಪ್ರಾಪರ್ಟಿಯಿಂದ ನಿಮಗೆ ಪ್ರೈವೇಟ್ ಬ್ಯಾಂಕಲ್ಲಿ ಮಾತ್ರ ಲೋನ್ ಪ್ರೊವೈಡ್ ಮಾಡಿಕೊಡ್ಬೋದು. ಆಲ್ಮೋಸ್ಟ್ ನಿಮಗೆ ರೇಟ್ ಆಫ್ ಇಂಟ್ರೆಸ್ಟು 8ರಿಂದ ಸ್ಟಾರ್ಟ್ ಆಗುತ್ತೆ ಪ್ರೈವೇಟ್ ಬ್ಯಾಂಕಲ್ಲಿ. ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ ರೇಟ್ ಆಫ್ ಇಂಟ್ರೆಸ್ಟ್ ಕೂಡ. ಇದೇ ಥರ ನಮ್ಮ ಚಾನಲ್ನಲ್ಲಿ ನಿಮಗೆ 70 ಲ್ಯಾಕ್ಸಿಂದ ಹಿಡ್ಕೊಂಡು ಅಪ್ ಟು 3 CRವರೆಗೂ ಮನೆಗಳು ಅವೈಲೇಬಲ್ ಇರ್ತವೆ. ಒಂದೊಂದು ನಾವು ವಿಡಿಯೋ ಅಪ್ಲೋಡ್ ಮಾಡಿರಲ್ಲ, ಫೋಟೋಗಳು ಹಾಕಿರಲ್ಲ. ನೀವು ಜಸ್ಟ್ ಫೋನ್ ಮಾಡಿ ಕೇಳ್ಕೊಂಡ್ರೆ ನಾವು ಅದನ್ನು ತೋರಿಸ್ಕೊಡ್ಬೋದು. ಕೆಲವೊಂದು ಅಬ್ಜೆಕ್ಷನ್ ಇರ್ತವೆ ವಿಡಿಯೋಗಳು ಹಾಕೋಕ್ಕೆ, ಹಂಗಾಗಿ ನಾವು ಕೆಲವೊಂದು ವಿಡಿಯೋ ಅಪ್ಲೋಡ್ ಮಾಡಿರಲ್ಲ. ಯಾರೇ ಈ ಒಂದು ವಿಡಿಯೋನ ನೋಡಿದ ತಕ್ಷಣ ನೀವಲ್ಲದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ನೋಡ್ತಾ ಇದ್ದೀರಾ ಅವರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ರೈಲಿಂಗ್ಸ್ MS ರೈಲಿಂಗ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ನಿಮಗೆ ಮನೆ ಮುಂದೆ ರೋಡು 30 ಫೀಟ್ ರೋಡು. ಆಲ್ಮೋಸ್ಟ್ ಎಷ್ಟೋ ಜನ ಕೇಳ್ತೀರಾ 30 ಫೀಟ್ ರೋಡ್ ಇದೆಯಾ, 25 ಫೀಟ್ ಇದೆಯಾ ಅಂತ. ಡೆಫಿನೆಟಾಗಿ ಈ ಒಂದು ಮನೆ ಮುಂದೆ 30 ಅಡಿ ರೋಡು ಅವೈಲೇಬಲ್ ಇರುತ್ತೆ. ನೋಡಿ, ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿ 2 ಸಿಂಗಲ್ BHK ಮನೆ, ಅದು ಕೂಡ ಸ್ಪೇಷಿಯಸ್ ಆಗಿ ಮಾಡಿದ್ದಾರೆ. ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದ್ಸರಿ ಹೇಳ್ಬಿಡ್ತೀನಿ. 28ಗೆ 42, total 1176 square feet, south face site, ಈಸ್ಟ್ಗೆ door, BBMP limit, ಈ ಸ್ವತ್ತು ಕೂಡ ರೆಡಿ ಇರುತ್ತೆ. Kaveri CMC ಜೊತೆಗೆ ಬೋರ್ವೆಲ್ 3 ವಾಟರ್ ಟೈಪ್ ಇರುತ್ತೆ. ಓನರ್ ಕೋಟಿಂಗ್ Price 1,95,00,000 ಹೇಳ್ತಾ ಇದ್ದಾರೆ. ನಿಮಗೆ ಮೆಟ್ರೋ ಸ್ಟೇಷನ್ಗೆ 2.5 ಕಿಲೋಮೀಟರು, ಬಸ್ ಸ್ಟಾಪ್ಗೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಂತಲೇ ಹೇಳ್ಬೋದು. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ಪ್ರಾಪರ್ಟಿಯೊಂದಿಗೆ.